ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇವಾಗ ಟೈಮ್ ಬಂದು 7 ಗಂಟೆ. ಇವಾಗ ಎದ್ದೀನಿ, ಬನ್ನಿ ಟೀ ಕುಡೀರಿ. ಟೀ ಕುಡಿದು ಏನು ಕೆಲಸ ಅಂತ ನೋಡೋಣ.
ಬಿಸಿಗ ಊರಿಗೆ ತಿಂಡಿಕ್ಕೆ ನಮ್ಮನ್ನು ಮಕನ ತೋರಿಸಿದ್ದೀನಿ ಬಲ್ಲಿ. ಅಚ್ಚ ಹಾಂ, ನಮ್ಮನ್ನು ಮಕನ ತೋರಿಸಿದ್ದೀನಿ ಬಲ್ಲಿ. ಅದ ನೋಡಿ ಗೈಸ್, ನೀಲಾಕ್ಸ್ ನೀಲಾಕ್ಸ್ ಮಕಂಡರೆ ನೀಲಾಕ್ಸ್ ಲಾಕ್ ಲಾಕ್ಸ್ ಮಕಲ್ಲಿ ಎದೆಲಿ ಎದ ಎದ ಯೂಟ್ಯೂಬಿಗೆ ಮಾಡ್ತಿದ್ದೀನಿ. ಚಾನಲ್, ಯೂಟ್ಯೂಬ್ ಚಾನಲ್ ಜಲ್ದಿ ಎದಲ್ವೇ ಉಠಬೆ ತು ಕ್ಯಾ ಬೇ. ನೋಡಿ ಗಾಯ್ಸ್, ಎಲ್ಲ 7:30 ನೂ ಮಕನ್ನ.
ನಮ್ಮ ಬಾಸ್ ಆಲ್ರೆಡಿ ದನಗಳನ್ನೆಲ್ಲ ಹೊರ ಕಟ್ಟಿ ಸಗಣಿ ಎಲ್ಲ ಹೊಡೆದ್ಬಿಟ್ಟಾರೆ. ಇನ್ನೇ ನೀವು 2 ಪುಟ್ಟಿ ಸಗಣಿ ಐತಿ, ಅದನ್ನ ತಗೊಂಡೋಗಿ ಯಾಕೆ ಬರೋಣ ಅವ್ರು ಬಂದ ಮೇಲೆ. ಓ ಬರ್ಲಿ, ದನಗಳನ್ನೆಲ್ಲ ಹೊರ ಕಟ್ಟಿದಾರೆ ಆಲ್ರೆಡಿ. ಎಲ್ಲಿ ನೋಡೋಕೆ ಬಾಯಲ್ಲಿ ಬಾಯಲ್ಲಿ ಶಿಶಾ. ಆಮೇಲೆ ಮನೆ ಕೆಲಸ ಬಂದು ಎಲ್ಲಿ ತನಕ ಆಗೈತೆ ಅಂತ ಕೇಳ್ತಾ ಇದ್ರು. ಇದೇ ನಮ್ಮ ಮನೆ. ಇದು ಹವಾ ಕಟ್ಸಿದ್ದು. ಇದು ಹಳೆ ಮನೆ, ಎಲ್ಲ ಜಾಯಿಂಟ್ ಐತೆ. ಇದು ಬಂದು ಇವಾಗ ಕಟ್ಟಿಸ್ತಿರೋದು. ಇಲ್ಲಿ ಬಂದು ಬರೀ ಬಾತ್ರೂಮ್ಗಳು ಅಷ್ಟೇ. ಪ್ಲಂಬಿಂಗ್ ಕೆಲಸ ಎಲ್ಲ ಮುಗ್ದೈತಿ. ಈಗ ಎಲೆಕ್ಟ್ರಿಕಲ್ ಕೆಲಸ ಮತ್ತು ಇದು ಸಿಮೆಂಟ್ ಕೆಲಸ ಅಷ್ಟೇ ಇರೋದು. ಇನ್ನು ಗಿಲಾವ್ ಮಾಡೋದು ಅದು ಬಿಟ್ಟರೆ ಇನ್ನೇನಿಲ್ಲ. ಪ್ಲಂಬಿಂಗ್ ಕೆಲಸ ಎಲ್ಲ ಆಗೈತಿ. ಇದು ಹಿಂದಗಡೆಯಿಂದ ಬಂದು ಇಷ್ಟೈತೆ, ಬನ್ನಿ ಒಳಗೋಗಿ ತೋರಿಸ್ತೀನಿ. ಇದು ಬಂದು ಖಾಲಿ ಜಾಗ. ಇದು ಬಂದು ಬಾತ್ರೂಮು. ಇದು ಬಂದರೆ ಟಾಯ್ಲೆಟು. ಅದು ಬಿಟ್ಟರೆ ಇದೆಲ್ಲ ಸ್ಪೇಸ್ ಏರಿಯಾ. ಇವಾಗ ಏನಪ್ಪ ಕೆಲಸ ಅಂದರೆ ದನಗಳಿಗೆ ಒಣ ಹುಲ್ಲಿಲ್ಲ, ಸೀದಾ ಕಣಕ್ಕೆ ಹೋಗೊಂಬರ್ರಿ ಒಣ ಹುಲ್ಲು ತರಕ್ಕೆ. ಆಮೇಲೆ ಬಿಸಿಲಾಗ್ಬಿಟ್ರಂತೂ ಮುಗೀತು, ಹುಲ್ಲು ಹಿರಿಯೋಕ್ಕೂ ಆಗಲ್ಲ, ಹೊತ್ಕೊಂಬರೋಕ್ಕೂ ಆಗಲ್ಲ, ಅಷ್ಟು ಮೈಯೆಲ್ಲ ಉರಿತತಿ ಒಣ ಹುಲ್ಲಿಗೆ. ಅದಕ್ಕೆ ಫುಲ್ ತಂಪೊತ್ತಿದ್ದಾಗೆ ಹೋಗ್ಬಿಟ್ರೆ ಬೆಸ್ಟ್. ಬರ್ರಿ, ಇದೇ ನಮ್ಮ ಕಣದ ದಾರಿ. ಇಲ್ಲಿಂದ ಸೀದಾ ಅಲ್ಲಿ ಕಾಣ್ತೈತಲ್ಲ ಅದು. ಈ ಕಡೆ ಬಂದರೆ ಅದು ಬಂದು ಮೇನ್ ರೋಡು, ನಮ್ಮ ಮನೆ ಇರೋದು ಅಲ್ಲಿ. ಕಣನೂ ದೂರನೇ ಐತಿ, ಏನು ಮಾಡೋಂಗಿಲ್ಲ, ಬರ್ರಿ. ಇದು ಬಂದು ನಮ್ಮ ಕಣ ಫುಲ್ಲು. ಅಲ್ಲಿಂದ ಅಲ್ಲಿ ಒಂದು ತಂತಿ ಬೇಲಿ ಕಾಣ್ತೈತಲ್ಲ, ಅಲ್ಲಿಂದ ಹಿಡ್ದು ಸೀದಾ. ಇವೆಲ್ಲ ಅಡಿಕೆ ಗಿಡ ಸಕ್ಕಂತಿ ಸ್ವಲ್ಪ ಆ ಕಾಂಪೌಂಡ್ ಮಠ. ಇವು ಬಂದು 2 ಒಣ ಹುಲ್ಲಿನ ಬಣವೆಗಳು. ಈ ಸತಿ ಅಲ್ಲಿ ಆಲ್ರೆಡಿ ಸೀಸನ್ ಬಂತು, ಇನ್ನೂ ಹುಲ್ಲು ಉಳ್ದತೆ. ಬರ್ರಿ ಇವಾಗ ಹುಲ್ಲಿರಿಯನ. ಕೈ ಕೊಯ್ದ್ಬಿಟ್ಟೋ ಗುರು, ನಿನ್ನೆ ಭತ್ತ ಕೀಳಕ್ಕರ ಕೈಯೇ ಬರ್ತಿಲ್ಲ ನೋಡ್ರಿ ಇಲ್ಲಿ.
ಇರಿಬೇಕಲ್ಲ ಹಿಂಗೆ, ಕೈಯೇ ಬರಲ್ಲ, ಫುಲ್ ಉರಿತಾವು. ಏನು ಮಾಡಂಗಿಲ್ಲ, ಕೈ ಗಾಯ ಆದ್ರೇನು ಕಾಲು ಗಾಯ ಆದ್ರೇನು, ನಮಗಂತೂ ಕೆಲಸ ಮಾಡೋದು ತಪ್ಪಲ್ಲ, ಮಾಡಲೇಬೇಕು, ಮಾಡಬೇಕು. ಇವಾಗ ಆದ್ರೆ ಏನು ಅನ್ಸಲ್ಲ, ಬಿಸಿಲಿದ್ರೆ ಧೂಳ ಕುಡಿಯೋಕ್ಕಾಗಲ್ಲ ಫುಲ್ಲು. ಆಯ್ತು, ಇವಾಗ ಹುಲ್ ಕಟ್ಟೋದು ಒಂದುವರೆ ಬಿಗ್ಗೆ ಕಟ್ಕಂಡೆ. ಬರ್ರಿ ಹೋಗೋಣ ಮನೆಗೆ, ಸೀದಾ ಮನೆಗೆ ಹೋಗಿ ಸಿಗೋಣ. ಚಲೋ ಬನ್ನಿ ಮನೆಗೆ ಹೋಗೋಣ. ಗುಂಡ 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 ಗುಂಡ, ನಮ್ಮ ಗುಂಡ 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 ಗುಂಡ. ನಮ್ಮೂರ ಹೆಸರು ಗುಂಡ ಅಂತ, ಒರಿಜಿನಲ್ ಹೆಸರು ಶಿವಮೊಗ್ಗದ ಚಿರತೆ, ಆಕ್ಷನ್ ಕಿಂಗ್. ಪುಷ್ಪ ಅವರೇ,
ಏನಪ್ಪ ಒಣ ಹುಲ್ ತರಕ್ಕೆ ಹೋಗಿದ್ದೇನಪ್ಪ?
ತಗೊಂಬಂದೆ ಹುಲ್ಲ.
ಹ್ಞೂ.
ಏನು ತಿಂಡಿ?
ಚಿತ್ರಾನ್ನ.
ನನಗೆ ಗೊತ್ತಿತ್ತು, ಚಿತ್ರಾನ್ನ ಚಿತ್ರಾನ್ನ ಚಿತ್ರಾನ್ನ.
ರೆಡಿ ಮಾಡಬೇಕು.
What is this?
ಬೇಳೆ ಸಾರು, ನುಗ್ಗೆಕಾಯಿ ಬೇಳೆ ಸಾರು.
ಕರಿಯ ಚಿತ್ರಾನ್ನ, ಉಪ್ಪಿಟ್ಟು.
ಹ್ಞೂ. ಇವತ್ತು ಹಿಟ್ಟು ಹಾಕ್ಸ್ಕೊಂಬಂದು ಮಾಡೆ ರೊಟ್ಟಿ. ಈಗ ನೀನು ಸಾಯಂಕಾಲ.
ಅಯ್ಯ, ನನಗೆ ಹೇಳಿದ್ರೆ ಯಾವಾಗ ಹಿಟ್ಟು ಹಾಕ್ಸ್ಕೊಂಬರಕ್ಕೆ?
ನೋಡಾರ ಕೆಲಸ.
ಯಾರು ಕೆಲ್ಸ್ತಾರ ಇಲ್ಲ ಅನ್ಸ್ತದೆ.
ಹ್ಞೂ.
ನಾನು ಹೋಗಿ ಹಿಟ್ಟು ಹಾಕ್ಸ್ಕೊಂಬರ್ಬೇಕಂತೆ, ಚಪಾತಿ ಹಿಟ್ಟು, ಜೋಳದ ಹಿಟ್ಟು. ಅವಾಗ ಚಪಾತಿ ರೊಟ್ಟಿ ಮಾಡ್ತಾರಂತೆ. ನಮ್ಮ ಅಮ್ಮ ಒಂದು ವಾರ ಅಂತ ಹೇಳಕಚ್ಚಿ ನಾನೇ ಹೋಗಿಲ್ಲ, ಕೆಲಸ ಇರೋದ್ರಿಂದ. ಎಲ್ಲ ನಾವೇ ಮಾಡೋಕ್ಕಾಗಲ್ಲ ಗೈಸ್, ಹೌದಿಲ್ಲ ಮಗು? ಏನು ಮಗು, ಯಾಕೆ ಸೋಪಚಿ ಅಂತ ತಗೊಂತದೀಯ? ಹಾಂ.
ಮೊಸರಾಗಿತ್ತು.
ಹಾಂ.
ಮೊಸರಾಗಿತ್ತು.
ಮೊಸರು ನಾಯಿ ಊಟಕ್ಕೆ ಹಾಕಿದ್ಯಾ? ಬೈಲಿ ಬಾರ್ಲಿ ಇಲ್ಲಿ. ಇವಾಗೇನಪ್ಪ ಕೆಲಸ ಅಂದರೆ ಗಾಡಿಗೆ ಡೀಸೆಲ್ ತಗೊಂಬರ್ಬೇಕು. ಕ್ಯಾನ್ ತಗೊಂಬಂದೆ, ಬರ್ರಿ ಹೋಗೋಣ. ನಮ್ಮ ಶಿಷ್ಯನ್ ನೋಡ್ರಿ, ಇದು ಕೆಲ್ಸಗಳು. ಈ ದೊಡ್ಡ ನಾಯಿಗೆ ಕಟ್ಟಿ ಊಟಕ್ಕೆ ಹಾಕ್ತಾನೆ. ಲೇ ಕರಿಯ, ಏನೋ ನೀನು ನಿಮ್ಮ ಶಿಷ್ಯನ್ ಫುಲ್ ಅವಳಿ ಆಗ್ಬಿಟ್ಟತಿ. ಬರ್ರಿ ಹೋಗೋಣ, ಸೀದಾ ಬಂಕಿಗೆ ಹೋಗಿ ಸಿಗದ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಡೀಸೆಲ್ ತರಕ್ ಹೋಗಿದೀವಿ.
ಈಗ ನಾನು ನಮ್ಮಣ್ಣ ಡೀಸೆಲ್ ತರಕ್ ಹೋಗ್ತೀವಿ.
ಹಾ.
ಹಾ, ಇವಾಗ ಏನಪ್ಪ ಅಂದ್ರೆ ಬಂಕಿ ಬಂದು ಡೀಸೆಲ್ ಹಾಕ್ಸ್ಕೊಂಡೆ, ಒಂದು can full ಮಾಡಿಸ್ಕೊಂಡೆ. ಬಂಕಾಗ ನೋಡಿದ್ರೆ ಇವತ್ತಷ್ಟೇ ಡೀಸೆಲ್, ಇನ್ನೊಂದು ವಾರ ಸಿಗಲ್ಲ ಅಂತಂದರೆ ಏನೋ ಗೊತ್ತಿಲ್ಲ. ಒಂದು ವಾರ ಸಿಗ್ಲದ್ರೆ ನಮಗಂತೂ ಫುಲ್ ಕಷ್ಟ ಬಿಡ್ತೈತಿ. ನೋಡೋಣ, ನಾ ಅಪ್ಪಾಜಿ ಕೇಳ್ತೀನಿ, ತಗೊಂಬ ಅಂದ್ರೆ ಇನ್ನೊಂದು 2-3 ಕ್ಯಾನ್ ತಗೊಂಬಂದು ಇಡೋಣ ಮನೆಗೆ. ಸೊ ಇವಾಗ ಏನಪ್ಪ ಅಂದರೆ ಇದೊಂದು 50 ಲೀಟ್ರದ್ದು ಗೇರ್ ಬಾಕ್ಸ್ ಆಯಿಲಿಂದು can ಜೋಡಿಸಿದೆ, ತಗೊಂಬರ್ಬೇಕು ಡೀಸೆಲ್ಲ. ಇನ್ನೊಂದು ವಾರ ಸಿಗೋದೇ ಇಲ್ಲ ಅಂತ ಅಂದರು. ತೆಗಿ ಗೇಟ್ ತೆಗಿ.
ಗಾಡಿಗೆಲ್ಲವಕ್ಕೂ ಡೀಸೆಲ್ ಫುಲ್ ಮಾಡಿಸ್ಬೇಕು. ಈ ಕಡೆ ಒಂದು ಗೇಟ್ ತೆಗಿ. ಬರ್ರಿ, ಬಂಕಿ ಹೋಗಿ ಸಿಗದ. ಏ ನಿಧಾನ ಕಿಡು, ಏನ್ ಮಾಡಿ ಅದನ್ನ ಜಡ ಗಾಡಿ ಮಾಡಿಯಾ? ಹಾಂ, ಬೀಳ್ತದ ಬೀಳ್ತದ ಬೀಳ್ತದ. ಹಾಂ ಹೇಳು ಸರ್. ಲೇ ಬರ್ಲಿ ಇಲ್ಲಿ, ಬೈಲಿ ಅಲ್ಲಿ ಬಡಿತಿಲ್ಲ, ಬೈಲಿ ನೋಡು ಬೈಲಿ. ಲೇ ಫಸ್ಟ್ ಇದು ನಿನ್ನ ಹೆಸರು ತಿಕ್ಕಿದಾಗಿನ ತಡಿ, ಪ್ರಥಮ ಅಂತ ಐತಲ್ಲ ಅಲ್ಲಿ ಬಡೀತು.
ಇಲ್ಲ.
ಹಾಂ, ಗೊತ್ತಾಗಲ್ಲ ಗೊತ್ತಾಗಲ್ಲ ಗೊತ್ತಾಗಲ್ಲ. ತೆಗಿ ಸರ್ಕ ಅಡ್ಡ ಮಂಗ್ಸು ತೆಗಿ. ಹುಚ್ಚ ಹುಚ್ಚ ಹುಚ್ಚ.
ಮಳೆ ಬರ್ಬೋದಲ್ಲಪ್ಪ,
ತಡಿಯ, ಇವಾಗ ಹೊರಟ್ವಿ ಬಂಕ್ ಕಡೆ. ನಾನು ನಮ್ಮ ಶಿಷ್ಯ.
ಮಳೆ ಬರ್ಬೋದಲ್ಲ.
ಇವತ್ತು ಮಳೆ ಬರ್ಬೋದಾ?
ನೋಡಿ ಹೆಂಗೈತ್ ಮಾಡ, ಹೆಂಗೈತ್
ಮಾಳ ಮಾಲ ಅಲ್ಲದು ಮಾಡ, ಮೋಡ ಮೋಡ.
ಹ್ಮ್ ಹ್ಮ್ ಗೈಸ್ ಈಗ ಪೆಟ್ರೋಲ್ ಡೀಸೆಲ್ ಗೈಸ್ ಈಗ ಪೆಟ್ರೋಲ್ ಡೀಸೆಲ್ ತರಕ್ ಹೋಗ್ತೀವಿ.
ಹಾ ಹಾ ಹೇಳು, ಜೋರಾಗಿ ಹೇಳು, ಬಾಯಿ ಕಡೆಗೆ ಒಳ್ಳೆ. ಹಾ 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 ಹೋದ್ಮೇಲೆ ಸಿಗ್ತೇವೆ, ಹಂಗ ಕೈ ಅಡ್ಡಿಡ್ತಾನೆ, ಹೋದ್ಮೇಲೆ ಸಿಗ್ತೀವಿ.
ಒಂದ್ ವಾರ ಡೀಸೆಲ್ ಇರಲ್ಲಂತೆ, 2 ವಾರ. ಇವಾಗ ಖಾಲಿ ಆಗಿತ್ತಂತೆ, ಅದಕ್ಕೆ ಹೊಂಟಿವಿ. ಒಮ್ಮೆ ಸಿಗ್ತೀವಿ ಗೈಸ್. ಆಗಪ್ಪ ಅಂತ ರೂಲ್ ಐತಿ.
ಇವಾಗ ನಮಗೆ ಯಾಕಂದ್ರೆ ಡೀಸೆಲ್ ಸಿಗ್ಲಿಲ್ಲ ಅಂದ್ರೆ ತೋಟ ಬಾಡಿಗೆ ಹೊಡೆವೆಲ್ಲ ನಿಂತು ಬಿಡ್ತಾವು. ಆಮೇಲೆ ಸುಮ್ಮನೆ ಗಾಡಿಗಳು ಮನೆ ಖಾಲಿ ನಿಂತ್ಕೊಂತಾವು, ಹಂಗೆಲ್ಲ ಆಗಬಾರ್ದು. ಅದಕ್ಕೆ ಬರ್ರಿ ಹೋಗೋಣ ಬಂಕ್ ಕಡೆ. ಇವಾಗ ಸೀದಾ ಬಂಕ್ ಹತ್ರ ಬಂದ್ವಿ. ಡೀಸೆಲ್ ಫೀಡ್ ಮಾಡ್ಕೊಟ್ಟೆ, ನಮ್ಮ ಶಿಷ್ಯ ಹಿಡಿತದ ಡೀಸೆಲ್. ಬರ್ರಿ ಡೀಸೆಲ್ ಹಾಕ್ಸ್ಕೊಂಡ ಮೇಲೆ ಸಿಗೋಣ. ನಿನ್ನೇನು ತೋರ್ಸಲ್ಲ ಬಿಡ, ಅದು ಎಷ್ಟೆಷ್ಟು ಡೀಸೆಲ್ ಹಾಕಿಂತ ನನಗೆ ಗೊತ್ತಿಲ್ಲ. ತುಂಬು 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 ತುಂಬ್ತದ, ನಾನು ಸುಮ್ಮ ಹಿಡ್ದೆ. ಇಲ್ಲೈತಲ್ಲೇ 4700 ಇದು.
ಸಾವಿರದ 4701, 301,
ಹಾಂ, 4701, 301,
201.
201, 4701, 201,
ಏಯ್, 4701, 301, 201, 100 100 ಎರಡು ಸತಿ.
301, ಆಮೇಲೆ 201. ಹಾಂ, 100 100 ಎರಡು ಸತಿನಾ?
100 100 ಎರಡು ಸತಿ.
ಹ್ಞೂ,
4000, 5400.
5400. ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಹೊರಟ್ವಿ. ಹಾಂ, ಈಗ ಒಂದು 50 ಲೀಟ್ರ್ ಕ್ಯಾನಿಗೆ ನಾನು ಸುಮ್ಮನೆ ಹೆಂಗೆ ಮಾಡ್ತೀಯ
ಲೇ ಒಂದ್ ಸಾಂಗ್ ಹಾಕಲೇ. ಅವನೇನ ಹುಚ್ಚು.
ಹುಚ್ಚು ನಾನು. ಅದು 50 ಲೀಟ್ರ್ ಕ್ಯಾನಿಗೆ ನಾನೊಂದು 4000 ಚಿಲ್ಲರ, 4700 ರೂಪಾಯಿ ಹಿಡಿತದೆ ಅನ್ಕಂದೆ. ಅದು ನೋಡಿದ್ರೆ ಸೀದಾ 60 ಲೀಟ್ರ್ ಹಿಡೀತು, 5600.
5,600 5,600.
ಆಮೇಲೆ ಆವಾಗಲೇ ಒಂದು 3500 ತಗೊಂಡೋಗಿದ್ದೆ. ಇವಾಗ ಪೆಟ್ರೋಲ್ ಗಾಡಿಗೆ ಒಂಚೂರು ಗಾಡಿ ಫುಲ್ ಟ್ಯಾಂಕ್ ಮಾಡಿಸಿ ಬರ್ರಿ ಮನೆ ಕಡೆ. ಯಾಕಲ್ಲ ಮುಕುರ್ತೀಯ, ನಾನೇನಾರು ಹೇಳ್ತಾ ಇದೀನಿ ಇಲ್ಲಿ. ಹಾಂ ಹಾಂ ಹ್ಞೂ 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 ಅಂತಾನ. ಹೇಳು.
ಗೈಸ್ ಈಗ ಡೀಸೆಲ್ ತರಕ್ ಹೋದ್ವಿ. ಇದಕ್ಕೆ 5900 ಆತಲ್ಲ, 600.
5600.
ಹಾಂ, ಅದಕ್ಕೊಂದು 500 ರೂಪಾಯಿ ಪೆಟ್ರೋಲು.
ಹ್ಞೂ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ.
ಇದಕ್ಕೆ 4 ಸಲ ಪೆಟ್ರೋಲು ಫುಲ್ ಆತು. ನಮ್ಮ ಓನನ್ ಬಂದ.
ಏ ಏನ ಅಲ್ಲೇ ಮಕ ಮಕ ತಗೊಂಡಿಯಲ್ಲ ಯಾಕಪ್ಪ?
ಕಲ್ಗಿಲ್ ತಗೊಂಡ್ ಬರ್ತಾನ ನೋಡ್, ನೀನ್ ಲಾಗ್ ಮಾಡಕತ್ತೀನಿ ಕಲ್ ತಗೊಂಡೆ ಬರೋದ.
ಹಿಡ್ಕೊ ಬರ್ಲಿ ಒಂಚೂರು, ದೂರ ಹೋಗು, ದೂರ ಹೋಗಲೇ, ಹಿಡ್ಕೊ ಬಾ ಡೀಸೆಲ್
ನೋಡಿ ಗೈಸ್,
ಏನ್ ಡೀಸೆಲ್ ಎತ್ಕೊಬಿಟ್ಟು?
ಅವ ಈಗ ಹಿಡ್ಕೊಳ್ಳಲಿ ತಗೊಂಬಂದು.
ಗೈಸ್ ಅಲ್ಲ ಅಲ್ಲಿಗ ನಮ್ಮ ಸಾಲ
ಕೇಳೋಣ ಅನ್ಕೊಂಡ
ಡೀಸೆಲ್ ತರಕ್ ಹೋಗಿದ್ದೆ. ಇದು ಫುಲ್ can ಐತದ, ಅದಕ್ಕೆ ಫುಲ್ ಟ್ಯಾಂಕ್.
ರೇಟ್ ಜಾಸ್ತಿ ಆಗತ್ತಂತಾರ.
ಇವಾಗ ನಮ್ಮ ಬಾಸ್ ತೋಟ ಹೊಡ್ಕೊಂಬಂದ್ರು, ರೋಟಾವೇಟ್ರ್ ಹೊಡ್ಯಕ್ಕೆ ಹೋಗಿದ್ರು, ಅದು ಮುಗೀತು. ಇವಾಗ ಆ ರೋಟಾವೇಟ್ರ್ ತೆಗೆದು ಡಿಸ್ಕ್ ಹಾಕೋಬೇಕು. ಇವಾಗ ನಾನು ಹೋಗ್ಬೇಕು ಬಾಡಿಗೆ ಹೊಡಿಯೋಕ್ಕೆ. ಬರ್ರಿ ಡಿಸ್ಕ್ ಹಾಕಿ ಸಿಗೋಣ.
ಈ ಮ್ಯಾಜಿಕ್ ಎಸ್ ಅಲ್ಲಿ ಮಾಡಿಲ್ಲ, ಎಲ್ಲೆಲ್ಲ ಮಾಡಿಲ್ಲ ನಾವು. ಅಂದ್ರೆ ನಾವಿದ್ದಾಗ ಕಬ್ಬಣ ಇದ್ದಿತ್ತು ಬಿಡು, ಕಬ್ಬಣದಾಗೆಲ್ಲ ಇಚ್ಕಾಕತ್ತ. ಏನೋ ಕಬ್ಬಣದಾಗ ಕಬ್ಬಣ ಇದ್ರೆ ಇಚ್ಕಾಕದ ಗೊತ್ತಾಯ್ತು ಬಿಡು.
ನೋಡಿ ಇಲ್ಲಿ ಹೆಂಗ್ ಹರ್ದೈತೆ ಪೈಪ್. ಯಾವೂರಪ್ಪಾಜಿ?
ಕಾರಿನಾರಣ
ಕಾರಿಗ್ನೂರ? ತೋರ್ಸವ್ರನ್ನ. ಆರಾಮ?
ನೋಡೋಣ, ನೀವು
ಹಿಂಗದೇ ನೋಡಪ್ಪ.
ದಿನ ನಿಮ್ ರೀಲ್ಸ್ ನೋಡ್ತೀನಿ.
ಹೌದಾ? ಏ thanks ಅಪ್ಪ. ಬರಕಿಲ್ಲ
ಓರಿಲ್ಲ
ಊರೆಲ್ಲ ಐತಲ್ಲ.
ಹೋಗಂಗಿಲ್ಲ ಒಳಕ್ಕೆ.
ಲೋಚ ಹೋಗಯ್ಯ ಭಯ್ಯ.
ನೀನು ಯಾವ್ದೋ ತೆಗಿ ಅಂದ್ರೆ ಯಾವ್ದಾವ ತೆಗದ್ರೆ
ಅದು ಪೈಪ್ನಾಗ ಎತ್ತತಿಗೆ ಫುಲ್ ಆಗ್ಬಿಡ್ತಣ.
ಹೋತಲ್ಲ ಬಿಡು.
ಇದು ಇನ್ನಚೂರು ಚಲ್ಬೇಕಿದ್ನ, ಏನಾರು ಇಟ್ರೆ ಚಲ್ತತಿ.
ಅದ ಮ್ಯಾಲಿನ್ ಕ್ಯಾಪ್ ಇಡು, ತೆಗಿ.
ಹಾಂ ತಡಿ.
ತಪ್ಪಂಡು ಕುಡಿಯಲ್ಲ ಅದ್ನ ಒಂಚೂರು, ಏನಾಗಲ್ಲ.
ಹಾಂ ಹಾಂ ಬಂತು ಬಂತು. ಹಿಂಗೆ ಇವಾಗ ಹೊರಟೆ ಹೊಲದ ಕಡೆ. ಇವಾಗ ಮುಗೀತು ಡಿಸ್ಕ್ ಹೊಡೆಯೋದು. ಡಿಸ್ಕ್ ಹೊಡೆಯೋದು ತೋರಿಸ್ತೀನಿ ನೋಡ್ರಿ ಹೆಂಗೈತೆ ಅಂತ. ಹೆಂಗ್ ಈ ತರ ಡಿಸ್ಕ್ ಹೊಡೆಯೋದು ಆಯ್ತು. ಇವಾಗ ತೋಟ ಹೊಡೆದಿದ್ದು 5 ನಿಮಿಷ ಕಮ್ಮಿ 2 ಅವರ್ ಆಯ್ತು. ನಾವು ಡಿಸ್ಕ್ ಬಂದು 900 ರೂಪಾಯಿ ಗಂಟೆ ಹೊಡೆಯೋದು ಮುಗೀತು. ಅಲ್ಲಿ ಪಕ್ಕದಲ್ಲಿ ಇನ್ನೊಂದು ಎಕರೆ ಐತೆ, ಅದು ನೋಡ್ಕೊಂಡು ಸೀದಾ ಮನೆಗೆ. ಬಿಸಿಲು ಮಾತ್ರ ಹೆವಿ ಸೆಕೆ. ಸೀದಾ ಮನೆಗೆ ಹೋದ್ಮೇಲೆ ಸಿಗೋಣ. ಬಂದೆ ಇವಾಗ ಮನೆಗೆ, ಗಾಡಿ ನೆಳ್ಳಿಗೆ ಹಾಕಿ. ಇವಾಗ ಏನಪ್ಪ ಅಂದರೆ ನಾನು ದನಗಳಿಗೆ ಮೇವಾಕನ ಅಂತ ಈ ಕಡೆಗೆ ಬಂದೆ ಸೈಡಿಗೆ. ನಮ್ಮಮ್ಮ ಮಠ ಮಠ ಬಿಸಿಲಾಗೆ ಅವ್ರ ಅಕ್ಕ ತಂಗಿಯರ ಜೊತೆ ಸುಮ್ಮನೆ ಕೊರಿ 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 ಕೊರಿತದಾಳೆ. ಅದು ಎಷ್ಟು ಮಾತಾಡ್ತೀವಿ ಬಾರಮ್ಮಿ ಯಪ್ಪ. ಇವ್ರ ಕೈಯಾಗ ಫೋನ್ ಕೊಟ್ಬಿಟ್ರೆ ಮುಗೀತು, ಮರ್ತ್ಕನದೇ. ಫೋನ್ ಮರ್ತ್ಕನದೇ, ಎಲ್ಲ ಮರ್ತ್ಕನದೇ. ಸುಮ್ಮನೆ ಹ್ಞೂ ಹಂಗೆ ಹಿಂಗೆ ಅಂತ ಮಾತಾಡು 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 ಮಾತಾಡ್ತಿರ್ತಾರೆ.
ಈಗ ಸಣ್ಣ ಗೈಸ್.
ಸನ್ನಿ ಎಷ್ಟು ಸಾಕವು, ಆದರೂ ಯಾರು ಹೊಡೆಯಲ್ಲ. ಜಾಸ್ತಿ ನಾನೇ ಹಾಕೋದು, ಜಾಸ್ತಿ ಹಾಕೋದು ನಾನೇ. ನಮ್ಮ ಫ್ರೆಂಡ್ ಬಂದ.
ಇವನು ನಮ್ಮ ಗೆಳಿ ಸಗಣಿ ತುಂಬಾಕತ್ತಾನ. ಇಷ್ಟ ಮಟ್ಟ ನಾಯಿ ಹಿಡ್ಕೊಂಡು ಹೋಗಿ ನಾಯಿ ತೊಳ್ಕೊಂಬಂದಾನ, ಈಗ ಸಗಣಿ ತುಂಬಾಕ್ ಬಂದಾನ.
ಹಂಗೆ ನಾವು ನಾಯಿ ಫ್ಯಾನ್ಸು, ಸನ್ನಿ ಫ್ಯಾನ್ಸು. ನಂಗೆ ಬಂದು ಇದಂಗಿಲ್ಲಲ್ಲ ಬಾಲ ಈ ಕಡೆ.
ಇನ್ನು ಪಾಂಡವಲ್ರಿ ಇವನು.
ಏ, ಹಂಗೆ ಬೈಬಾರಲಿ.
ಮಾಡ ನೀನು ಇಲ್ಲೇಗೆ ಇಷ್ಟ ಮಟ್ಟ ನಾಯಿ ಹಿಡ್ಕೊಂಡು ತೊಳ್ಕೊಂಬಂದದು.
ನಿನ್ನ ಹೆಸರು ಏನು ಹೇಳಿ? ನಿನ್ನ ಹೆಸರು ಏನು?
ಕೊಂಚ ತಿಕ್ಕ.
ನಿನ್ನ ಹೆಸರು ಏನು ಹೇಳು?
ಜೀವ.
ಅದೇ ಇನ್ಸ್ಟಾಗ್ರಾಮಿಗೆ ಹೇಳು, ಯೂಟ್ಯೂಬಿಗೆ. ಹಾಂ, ಯೂಟ್ಯೂಬಿಗೆ ಹೇಳು. ನೋಡಿ ಗೈಸ್, ನಮ್ಮನ್ನ ಹೆಂಗೆ ಮಕ್ಕ ನಾನೇ. ಲೇ ಕಿರಣ, ಕಿರಣ, bye bye bye. YouTube channel guys, ನಂದೊಂದು ಐತಿ ಒಂದು ಇನ್ಸ್ಟಾಗ್ರಾಮ್, ಫಾಲೋಸ್ ಮಾಡಿ.
ಇವಾಗ ಏನಪ್ಪ ಸಮಾಚಾರ ಅಂದರೆ, ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ನಮ್ಮ ಬಾಸು ರೋಟೋವೇಟ್ರಿಗೆ ಹೊಸ ಬ್ಲೇಡ್ ತಂದಿದ್ದಾರೆ. ಇದಷ್ಟು ಅಡಿಕೆ ಗರಿ ಇದ್ವು ನಿನ್ನೆ ಹೊಡೆದಿರೋದು. ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಇದೀನಿ. ಫುಲ್ ಸಿಕ್ಕಂಬಿಟ್ಟಿದ್ವು. ಎಲ್ಲ ಕ್ಲೀನ್ ಮಾಡಿ ಹೊಸ ರೋಟೋವೇಟ್ರ್ ಬ್ಲೇಡ್ ಹಾಕಕ್ಕು. ಸಿಕ್ಕಂದ್ರೆ ಬೇಗ ಬರೋದೇ ಇಲ್ಲ ಗುರು ಇದ್ರಾಗೆ. ಇದನ್ನೆಲ್ಲ ಕ್ಲೀನ್ ಮಾಡಿ ಸಿಗೋಣ. ಇವಾಗ ಈ ಕಡೆ ನಮ್ಮ ಮನೆ ಪಕ್ಕಕ್ಕೆ ಬಂದೆ. ನಮ್ಮ ಶಿಷ್ಯ ನೋಡ್ರಿ, ಈ ನಾಯಿ ಆರಾಮ ನಮ್ಮ ಮನೆ ಹತ್ರನೇ ತಿನ್ಕೊಂತ ಉಣ್ಕೊಂತ ಅಡ್ಡಾಡ್ಕಂತ ಇರ್ತೈತಿ. ತಗೊಂಬಂದು ಚೈನಾ ಕಟ್ಟೆನೆ. ಕತ್ಕತೆ ಶಿಷ್ಯ, ಕತ್ಕತೆ ಶಿಷ್ಯ. ಮನೆ ಹತ್ರ ಬಿಡ್ಕೊಂಡಿನಿ ಟ್ಯಾಕ್ಟ್ರಿನ. ನಮ್ಮ ಬಾಸು ನಮ್ಮ ಶಿಷ್ಯ ಆಲ್ರೆಡಿ ಬಿಸ್ತಾ ಇದಾರೆ. ಇವೇ ಬ್ಲೇಡು, ರೋಟೋವೇಟ್ರ್ ಬ್ಲೇಡು.
ಹೊಸ ಗೈಸ್, ಅದೇ
ಇವು ಒಂದು ಬ್ಲೇಡ್ ಬಂದು 155 ರೂಪಾಯಿ. ಟೋಟಲ್ ಎಷ್ಟಾಗಿತ್ತು ಅಜ್ಜಿ?
4000.
4000.
ಆರು.
ನಟ್ಟು ಬೋಲ್ಟು ಸೇರಿ 4600.
ಹಂಗೆ.
ನಟ್ಟು ಬೋಲ್ಟು ಎಲ್ಲ ಸೇರಿ 4600 ರೂಪಾಯಿ ಆಗೈತಂತೆ.
ಎಷ್ಟು ತಗೊಂಡ್ರು ಬೋಲ್ಟ.
ಈಗ ಇವಷ್ಟು ಬಿಚ್ಚಕು, ಬಿಚ್ಚಿ ಹೊಸ ಹಾಕೋದು. ಸೊ ಇವಾಗ ಏನಪ್ಪ ಅಂದರೆ, ರೋಟೋವೇಟರ್ ಬ್ಲೇಡ್ ತಂದಿದ್ದು ಸೆಟ್ ಆಗಲಿಲ್ಲ, ದೊಡ್ಡವಾಗಿದ್ದವು, ವಾಪಸ್ ಬಿಡಬೇಕು. ಬರ್ರಿ, ಸೀದಾ ಹೊನ್ನಾಳಿಗೆ ಹೋಗಿ ಸಿಗೋಣ. ಇವಾಗ ಏನಪ್ಪ ಅಂದರೆ, ನಾನು ನಮ್ಮ ಬ್ಲ್ಯಾಕ್ ಟೈಗರು ನಮ್ಮ ಮೋನ ಹೊನ್ನಾಳಿ ಕಡೆ ಹೊಂಟಿವಿ, ಅವ್ನು ಚೇಂಜ್ ಮಾಡ್ಕೊಂಬರಕ್ಕೆ.
ಯಾವ ಚೇಂಜ್ ಮಾಡ್ಬೇಕಂತ ತೋರ್ಸಪ್ಪಿ, ತೋರ್ಸದೆ.
ಇವನು ಬ್ಲೇಡು, ರೋಟ್ರಿ ಬ್ಲೇಡು ಏನಿದೆ, ಇವನು ಫಸ್ಟ್ ಇವನ್ ಚೇಂಜ್ ಮಾಡ್ಬೇಕು.
ಹಾ, ಕರೆಕ್ಟ್.
ಇವಾಗ correct exact Kunduru wind mills ಹತ್ರ ಅದೀವಿ. ಸೀದಾ ಹೊನ್ನಾಳಿಗೆ ಹೋಗಿ ಸಿಗದ. ಇವಾಗ ಏನಪ್ಪ ಅಂದರೆ ಸೀದಾ ಅಂಗಡಿ ಬಂದು ಬ್ಲೇಡೆಲ್ಲ ಚೇಂಜ್ ಮಾಡಿಸ್ಕೊಂಡ್ವಿ. ಇವೇ ಬ್ಲೇಡು ಬೇರೆ ತಗೊಂಡ್ವಿ ಇವನ್ನ. ಸೀದಾ ಊರಿಗೆ ಹೋಗೊಂಬರ್ರಿ. ಇವಾಗ ಏನಪ್ಪ ಅಂದರೆ ಟೈಮ್ ಬಂದು 11:15. ನಮ್ಮ ಓನರ್ ಮನೆಗೆ ಮಸ್ತ್ ಹೋಳಿಗೆ ಊಟ ಆತು. ಬದುಕೊಲ್ ಸ್ಟಾರ್ಟು. ಅಣ್ಣನ ಚಡ್ಡಿ ಹರಿತತಿ ಪುಟ್ಟ ರಜಾ.
ಚಡ್ಡಾತಿ ಕರಿತೈತಿ.
ನಮ್ಮ ಚಡ್ಡಿ ಇನ್ನೇನು ಗೊತ್ತೈತಲ್ಲ ನಿಮಗೆ, ದಿವಸ ಹರಿತಿರ್ತೈತಿ. ಸಾಹೇಬ್ರದ್ದು ಎಕ್ಸಾಮ್ ಮುಗ್ದ ಮೇಲೆ ಹರಿತೈತಿ.
ಚಡ್ಡ
ಟೈಮ್ ಆಲ್ರೆಡಿ ಜಾಸ್ತಿ ಆಗೈತಿ. ಇವತ್ತು ಫುಲ್ ಸುಸ್ತಾಗ್ಬಿಟ್ಟೈತಿ.
ಏನು
ಸೊ ಏನು ಹೊಲ ಹೊಡ್ಯಕ್ಕೆ ಹೋಗಿದ್ದಿಲ್ಲೇನಾ?
ನಾನೇನೋ ಏನೋ ಬೇರೆ ಹೊಡೆಯಕ್ಕೆ ಹೋಗಿದ್ದೆ.
ನನಗೆ ಯಾಕೆ ಬೋಳ್ತಲ್ಲ ಅದು? ಇಲ್ಲಿ ಬಂದ್ಕಣ ಅಲ್ಲಿ ಅಲ್ಲಿ ನೋಡುವ, ನಿಮ್ಮವೇ ನಾವು.
ನಮ್ಮನ್ನೆಲ್ಲ ಮುಟ್ಟಲ್ಲ, ಒಬ್ಬನ ಬಂದ್ರೆ ಮುಟ್ಟಲ್ಲ.
ನಮ್ಮ ಮೌನ ಸಾಕಿರೋವು.
ದಿನ ರಾತ್ರಿ ಹಿಂಗೆ ಬರ್ತೀನಲ್ಲ ಅಲ್ಲಿಂದ ಬಂದು
ಎಲ್ಲೇ ಕಳ್ಳ ಬಿಳ್ಳಿ ಎಲ್ಲೆಲ್ಲ ಸಿಂಧನ ಬರ್ತಾವು.
ಯಾವ ಹಂಗೆ ಓಡಾಡ್ತಾವ.
ಸೀದಾ ಮನೆಗೆ ಹೋಗಿ ವ್ಲಾಗ್ ಎಂಡ್. ಇವಾಗ ಟೈಮ್ ಬಂದು 12:30. ಇವಾಗ ಬಂದೆ ಮನೆಗೆ. ನಮ್ಮ ಮೊನ್ನ ಅವ್ರ ಮನೆಗೆ ಬಿಟ್ಟು ಅಲ್ಲೇ ಊಟ ಮಾಡ್ಕೊಂಡು ಸೀದಾ ಮನೆಗೆ ಬಂದೆ. ಇವತ್ತಿನ ವ್ಲಾಗ್ ಇಷ್ಟೇ. ನಾಳೆ ಮತ್ತೆ ಹೊಸ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.